ಫೆಬ್ರವರಿ 28ರಂದು ಶಿಕ್ಷಕರ ಸಂಘದ ಶತಮಾನೋತ್ಸವ ಸೊಸೈಟಿ ಉದ್ಘಾಟನೆ. ನಿಂಬೆನಾಡಾದ ಇಂಡಿಯಲ್ಲಿ ಶತಮಾನೋತ್ಸವದ ಶಿಕ್ಷಕರ ಸೊಸೈಟಿ ಕಾರ್ಯಕ್ರಮ ನಡೆಯಲಿದೆ. ಸಿಂದಗಿ ರಸ್ತೆಯಲ್ಲಿರುವ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಹತ್ತಿರ karnataka ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಹಕಾರಿ ಸಂಘದ ಶತಮಾನೋತ್ಸವ ಹಾಗೂ ಶಿಕ್ಷಕ ಸಂಘದ ಸೊಸೈಟಿ ಕಟ್ಟಡ ಉದ್ಘಾಟನೆ ಫೆಬ್ರವರಿ 28ರಂದು ಲೋಕಾರ್ಪಣೆಗೊಳ್ಳಲಿದ್ದು, ಇಡೀ ರಾಜ್ಯದಲ್ಲಿಯೇ karnataka ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಕಟ್ಟಡ ಇರುವುದಿಲ್ಲ. ಪಟ್ಟಣದಲ್ಲಿ ಅತ್ಯಂತ ಸುಂದರ ಸುಸಜ್ಜಿತವಾಗಿ ತಲೆ ಎತ್ತಿ ನಿಂತಿರುವುದು ಸಂತಸ ತಂದಿದೆ ಎಂದು ವಿಜಯಪುರ ಸಹಕಾರಿ ಬ್ಯಾಂಕಿನ ಜಿಒಸಿಸಿ ಬ್ಯಾಂಕಿನ ಉಪಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಪ್ರವಾಸಿ ಮಂದಿರದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಅವರು 1950-72ರಲ್ಲಿ ಈ ಸಂಘ ರಿಜಿಸ್ಟರ್ ಮಾಡಲಾಗಿದ್ದು, ನಡೆದಾಡುವ ದೇವರಾದ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಅಡಿಗಲ್ಲು ಹಾಕಿದ್ದಾರೆ. ಅವರ ಪಾದಸ್ಪರ್ಶದಿಂದ ಇಂದು ಸಂಘ ಇಷ್ಟೊಂದು ಹೆಮ್ಮರವಾಗಿ ಬೆಳೆದಿದೆ. karnataka ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಶಿಕ್ಷಕರ ಹಾಗೂ ಶಿಕ್ಷಣಕ್ಕೆ ಸಂಬಂಧಿಸಿದ ಅನೇಕ ವಿಷಯಗಳು ಸರ್ಕಾರದ ಜೊತೆಗೆ ಸೌಹಾರ್ದಯುತವಾಗಿ ಬಗೆಹರಿಸುವ ಮೂಲಕ ಶೈಕ್ಷಣಿಕ ಪ್ರಗತಿಗೆ ಸಹಕಾರಿಯಾಗಿದೆ ನಮ್ಮ ಸಂಘ ಎಂದು ಹೇಳಿದರು. ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನ ಕಾತ್ರಾಳ್ ಬಾಲಗಾಂವ್ ಅಮೃತಾನಂದ ಮಹಾಸ್ವಾಮಿಗಳು ವಹಿಸಿದ್ದರು. ಶಾಸಕರಾದ ಯಶವಂತ ರಾಯಗೌಡ ಪಾಟೀಲ್, karnataka ಸರ್ಕಾರದ ಅಂದಾಜು ಸಮಿತಿ ಸದಸ್ಯರು ಹಾಗೂ ಪ್ರಾಥಮಿಕ ಪ್ರೌಢಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ, ಸಹಕಾರಿ ಸಚಿವರಾದ ರಾಜಣ್ಣ, ಸಚಿವರಾದ ಎಂಬಿ ಪಾಟೀಲ್, ಶಿವಾನಂದ ಪಾಟೀಲ್ ಸೇರಿದಂತೆ ಇನ್ನೂ ಅನೇಕ ಗಣ್ಯರ ಸಮ್ಮುಖದಲ್ಲಿ ಕಟ್ಟಡ ಉದ್ಘಾಟನೆಯಾಗಲಿದೆ. ಆದ್ದರಿಂದ ಶಿಕ್ಷಕ ಬಂಧುಗಳು, ಗುರುಮಾತೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದ್ರು. ಇದೇ ಸಂದರ್ಭದಲ್ಲಿ ನಿಕಟಪೂರ್ವ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಾಕ್ಟರ್ ಕಾಂತು ಇಂಡಿ ಮಾತನಾಡಿದ್ರು.
ನಾವು ನಿರ್ಮಾಣ ಮಾಡಿದ್ದೀವಿ. ಅದನ್ನು ಸಹಿತ ನಮ್ಮ ಹಿರಿಯರ ಕನಸಾಗಿತ್ತು. ಹಿರಿಯರೇ ಅದನ್ನು ನಿವೇಶನವನ್ನು ಪಡೆದಿದ್ರು. ಅದನ್ನು ಎಲ್ಲರೂ ಸೇರಿ ಈಗ ಹೇಳ್ದಂಗೆ, ಇದೀಗ ನಮ್ಮ ಸ್ನೇಹಿತರು ಎಲ್ಲ ಪಕ್ಷರು ಹೇಳ್ದಂಗೆ, ಮೊಟ್ಟ ಮೊದಲನೇ ದಾನಿಗಳ ಹತ್ರ ಹೋಗಿ, ಅವರಿವರನ್ನೇ ಭಾಳಷ್ಟು ಜನ ದಾನ ಮಾಡ್ಯಾರ. ದಾನಿಗಳು ಹೋಗಿ ನಾವು ಕೈ ಚಾಚಿದಾಗ ಅವರೆಲ್ಲ ದಾನ ಮಾಡಿದಾಗ ಇವತ್ತು ಅದನ್ನು ಅದ್ರ ಹೊಂದಿಕೊಂಡೇ ಒಂದು ಭವ್ಯ ಕಟ್ಟಡ ನಿಂತಿದೆ. ನಮಗೊಂದು ಇನ್ನೊಂದು ಹೆಮ್ಮೆ ಏನು ವಿಷಯಪ್ಪ ಅಂತಂದರೆ, ಪ್ರಾಥಮಿಕ ಶಾಲಾ ಪತ್ತಿನ ಸಹಕಾರಿ ಸಂಘ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಒಂದೇ ಮುಖದ ಎರಡು ನಾಣ್ಯ, ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಅವು ಎರಡೂ ಒಂದೇ ಕಟ್ಟಡಕ್ಕೆ ಹೊಂದ್ಕೊಂಡಿದಾವ. ನಾವು ಎಲ್ಲಿ ಹೋಗ್ಬೇಕಾಗಿಲ್ಲ. ಈಚೆ ಕಡೆ ಸಭೆ ಮಾಡ್ತೀವಿ, ಕಷ್ಟ ಸುಖದ್ದು ಮತ್ತು ನಮಗಾದಂಥ ಅನ್ಯಾಯ ಹೋರಾಟದ ಬಗ್ಗೆ ಈಚೆ ಕಡೆ ಸಹಕಾರ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಸಭೆ ಮಾಡ್ತೀವಿ. ಕಷ್ಟದಲ್ಲಿ ಹಣಕಾಸಿಂದ ಏನಾದ್ರೂ ನಮ್ಗೆ ಅನುದಾನದ ಕೊರತೆ ಆದಾಗ ಈಚೆ ಕಡೆ ಬಂದು ಸಹಾಯಧನ ಪಡಿತೀವಿ. ಅದೆರಡೂ ಒಂದೇ ಸೂರಿನ ಅಡಿಯಲ್ಲಿದೆ. ಅದು ರಾಜ್ಯದಲ್ಲೇ ಪ್ರೀತಿಯಿಂದ ನೀವೊಂದು ಶಿಕ್ಷಕರು ಇಷ್ಟು ಬೆಳೆಸಿರಪ್ಪ ಅಂತ ನನಗೆ ಹೆಮ್ಮೆ ಇದೆ ಅಂತೇಳಿ ಬಹಳಷ್ಟು ನಮ್ಮ ಶಾಸಕರು ನಮ್ಗೆ ಸಹಕಾರ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ಶೈಕ್ಷಣಿಕ
ಖರೀದಿ ಈಗ ಅದನ್ನು ಕೂಡ ಭವ್ಯವಾದ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ನಾವು ನಿರ್ಮಾಣ ಆಗಿ ಕೂತಿದೆ. ಅದಕ್ಕೆ ಈಗ ಉದ್ಘಾಟನೆ ಕ್ಷಣಗಣನೆ ಪ್ರಾರಂಭ ಆಗಿತ್ತು. ತಾವೆಲ್ಲರೂ ಕೂಡ ಇದು ಮಾಧ್ಯಮ ಮಿತ್ರರಿಗೆ ಕೈ ಮುಗಿದು ಕೇಳ್ಕೊತೀನಿ, ಇದು ಆದಷ್ಟು ಇದಕ್ಕೆ ಪ್ರಚಾರ ರೂಪದಲ್ಲಿ ತಾವೆಲ್ಲರಿಗೆ ಇದು ಒಂದು ಮಾದರಿ ಸಂಘ ಮತ್ತು
ಈ ಸಂದರ್ಭದಲ್ಲಿ ಸಂಘದ ವಿವಿಧ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.